ರಾಜಧಾನಿ ಬೆಂಗಳೂರಲ್ಲಿ ಮತ್ತೊಂದು ಲವ್ ಜಿಹಾದ್ ಪ್ರಕರಣ. ಮದುವೆಯಾಗುವುದಾಗಿ ನಂಬಿಸಿ ಹಿಂದೂ ಯುವತಿಗೆ ಯುವಕನಿಂದ ಮೋಸ. ಹಿಂದೂ ಯುವತಿ ಜೊತೆ ಲವ್, ಮುಸ್ಲಿಂ ಯುವತಿ ಜೊತೆ ನಿಶ್ಚಿತಾರ್ಥ. ಮೊಹಮ್ಮದ್ ಇಶಾಕ್ ವಿರುದ್ಧ ದೂರು ಕೊಟ್ಟಿದ್ದ ನೊಂದ ಯುವತಿ. HSR layout police ಠಾಣಾ ವ್ಯಾಪ್ತಿಯಲ್ಲಿ ಘಟನೆ. ಇನ್ಸ್ಟಾ ಮೂಲಕ ಪರಿಚಯ, ಸ್ನೇಹ, ಲವ್, ಯುವತಿಗೆ ಮೋಸ. 2024ರ ಅಕ್ಟೋಬರ್ 17ರಂದು ಪರಿಚಯವಾಗಿದ್ದ ಮೊಹಮ್ಮದ್ ಇಶಾಕ್ ಪ್ರೀತಿ ಪ್ರೇಮದ ಮೆಸೇಜ್ ಮಾಡಿ ಯುವತಿಯನ್ನ ನಂಬಿಸಿದ್ದ. 2024ರ ಅಕ್ಟೋಬರ್ 30ರಂದು ಥಣಿಸಂದ್ರದ ಮಾಲ್ನಲ್ಲಿ ಭೇಟಿಯಾಗಿದ್ದ. ಮನೆಯವರ ಜೊತೆ ಮಾತನಾಡಿ ಮದುವೆ ಆಗ್ತೀನಿ ಅಂತ ನಂಬಿಸಿದ್ದ. ಅಂದೇ ದಾಸರಹಳ್ಳಿಯ ಖಾಸಗಿ ಹೋಟೆಲ್ನಲ್ಲಿ ರೂಮ್ ಬುಕ್ ಮಾಡ್ದ. ಮದುವೆ ಆಗ್ತೀನಿ ಅಂತ ನಂಬಿಸಿ ಪದೇ ಪದೇ ಲೈಂಗಿಕ ಕ್ರಿಯೆ ನಡೆಸಿದ್ದ. ಆತನಿಗೆ ಹುಡುಗಿಯರ ಪರಿಚಯ ಇರೋದು ಯುವತಿಗೆ ತಿಳಿಯಿತು. ಬಳಿಕ 2025ರ ಸೆಪ್ಟೆಂಬರ್ 14ರಂದು ಮುಸ್ಲಿಂ ಯುವತಿ ಜೊತೆ ಎಂಗೇಜ್ಮೆಂಟ್ ವಿಚಾರ ತಿಳಿದು ಯುವಕನಿಗೆ ಪ್ರಶ್ನೆ ಮಾಡಿದ್ದಾಳೆ ಯುವತಿ. ನಿನ್ನ ದಾರಿ ನೀನು ನೋಡ್ಕೋ ಅಂತ ಹೇಳಿದ್ನಂತೆ ಮೊಹಮ್ಮದ್ ಇಶಾಕ್. ಕರೆ ಮಾಡಿದ್ರೆ ನಿನ್ನ ಕೊಲೆ ಮಾಡ್ತೀನಿ ಅಂತ ಯುವತಿಗೆ ಬೆದರಿಕೆ ಹಾಕಿದ್ದ. ಸದ್ಯ HSR layout police ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಗೊತ್ತು, ನಾನೇ ಹೇಳಿದ್ದೀನಿ.
ಹಾಂ.
ನಾನೇ ಹೇಳಿದ್ದೀನಿ, ಗೊತ್ತು. ಮೊದಲು ಗೊತ್ತಿರ್ಲಿಲ್ಲ.
ಹಾಂ.
ಯಾವಾಗ ನಾನು ಸೂಸೈಡ್ ಅಟೆಂಪ್ಟ್ ಮಾಡಿದ್ದೀನಿ, ಆವಾಗ ನಾನು ಹೇಳಿದ್ದೀನಿ ಫೋನ್ ಮಾಡಿ.
ಹಾಂ, ಅವ್ರ ಫ್ಯಾಮಿಲಿಯವರೇ ಫೋನ್ ಮಾಡಿ ನಿಮ್ಗೆ ಏನಾರ ಹೇಳಿದ್ರ ಮೇಡಮ್ ಈ ಥರ ಸೂಸೈಡ್ ಅಟೆಂಪ್ಟ್ ಆದಮೇಲೆ?
ಹಾಂ, ಅವ್ರು ಕಾಲ್ ಮಾಡಿದ್ರು.
ಹಾಂ.
ಅವ್ರ ಅಕ್ಕ, ಅವ್ರ ಭಾವ ಕಾಲ್ ಮಾಡಿದ್ರು, ಹೇಳಿದ್ರು ಈ ಥರ, ಏನಕ್ಕೆ ಸೂಸೈಡ್ ಮಾಡ್ಕೊಳ್ಳೋದು, ಸೂಸೈಡ್ ಅಲ್ಲ, ಸೂಸೈಡ್ ಕೇಸ್ ಎಲ್ಲ ಹೋಗ್ಬೇಡ, ನಮ್ಮ ಮೇಲೆ ಬರುತ್ತೆ, ಏನಾದರೂ ಇದ್ರೆ ಮಾತಾಡೋಣ ಬನ್ನಿ ಅಂತ ಕರೆದ್ರು. ಹೋದ್ವಿ, ಈ ಥರ ಹೇಳಿದ್ರು. ನೋಡಮ್ಮ, ಅವನ ಹತ್ರ ಮಾತಾಡು, ಏನು ಡಿಸಿಷನ್ ಅಂತ ತಗೋ ಅಂತ ಹೇಳಿದ್ರು ಅಷ್ಟೇ.
ಅವರು ನಿಮ್ಮ.
Audio Jungle.